ಹಿಂದೆ ಬರ್ರಪ್ಪ, ಹಿಂದೆ ಬರ್ರಪ್ಪ.
ನೀನ್ ಹಿಂದೆ ಹೋಗಿ, ನೀನ್ ಹಿಂದೆ ಹೋಗಿ.
ಚೂರು.
ಎಲ್ಲ ಆತ್ಮೀಯ ಬಂಧುಗಳು, ಕೋಲಾರ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಕೋಲಾರ ತಾಲೂಕಿನ ಬ್ಲಾಕ್ ಪ್ರೆಸಿಡೆಂಟ್ ಆದ ಪ್ರಸಾದ್ ಬಾಬೂರು ಮತ್ತು ನಮ್ಮ ಉದಯಶಂಕರಣ್ಣವರ ನೇತೃತ್ವದಲ್ಲಿ ಎಲ್ಲ ಮುಖಂಡರು ಶ್ರೀನಿವಾಸು, ನಾಗರಾಜು, ರಾವಣ್ಣು, ರಾಮಣ್ಣು, ನಾಗೇಶು ಮತ್ತು ಹರೀಶ್ ಮತ್ತು ಎಲ್ಲ ನಮ್ಮ ಸಹಕಾರಿ ರಂಗದ ಮುಖಂಡರೆಲ್ಲರೂ ಕೂಡ ನಮ್ಮ ನೆಚ್ಚಿನ ನಾಯಕರಾದ ಶ್ರೀನಿವಾಸ್ ಗೌಡರಿಗೆ ಒಂದು ಸಣ್ಣ ಸನ್ಮಾನವನ್ನು ಅವ್ರ ಮನೆಯಲ್ಲೇ ಕೂಡ ಮಾಡ್ತಾಯಿದ್ರು. ಏನು ಹೊಸದಲ್ಲ ಅವರಿಗೆ. ಸುಮಾರು ತೊಂಬತ್ನಾಲ್ಕರಲ್ಲಿ ಮೊದಲೇ ಎಮ್ ಎಲ್ ಎ ಆಗ್ತಾರೆ, ಅದಕ್ಕೂ ಮೊದಲೇ ಇಪ್ಕೋ ಡೈರೆಕ್ಟರ್ ಆಗಿರ್ತಾರೆ. ಸಣ್ಣ ಕುಗ್ರಾಮ ಹನ್ನೆಳ್ಳಿಯಿಂದ ಬೆಳೆದು ಡೆಲ್ಲಿವರೆಗೂ ಸಹಕಾರ ರಂಗದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ಸಹಕಾರಿ ಧುರೀಣರಾಗಿ ಬೆಳೆದಿದ್ದಾರೆ. ಅವರು ಅನೇಕ ಸಾರಿ ಜನರ ಅನುರಾಗಿಯಾಗಿ ನಾಲ್ಕು ಸಾರಿ ಸತತವಾಗಿ ಕೋಲಾರ ಕ್ಷೇತ್ರದ ಶಾಸಕರಾಗಿದ್ದರು. ವೆಂಕಟಗಿರಿಯಪ್ಪನವರು, ಬೈರೇಗೌಡರು, ಆಂಜನೇಯರೆಡ್ಡಿಯವರು ಅಂತ ಎಲ್ಲ ಅನೇಕ ಮುಖಂಡರ ಹೆಸರನ್ನು ಉಳಿಸಿದಂಥವ್ರು. ಅದ್ರ ಜೊತೆಗೆ ನಮ್ಮ ನಾಯಕರಾದ ಕೆ ಎಚ್ ಮುನಿಯಪ್ಪನವರ ಎಲ್ಲ ಉತ್ತಮ ಗುಣಗಳನ್ನು ಎಲ್ಲ ಮೈಗೂಡಿಸ್ಕೊಂಡಂಥವ್ರು. ಶ್ರೀನಿವಾಸ ಗೌಡರು ಒಬ್ಬ ಸ್ವಚ್ಛ ಸಜ್ಜನಿಕೆ ರಾಜಕಾರಣಿ. ಅವರು ಈ ಬಾರಿ ಶಾಸಕರಾಗಬಹುದಾಗಿತ್ತು ಕೋಲಾರ.